ಓಂ ಸಾಯಿರಾಮ್. ಎಲ್ಲ ನಮ್ಮ ಸಾಯಿ ಕುಟುಂಬಕ್ಕೆ ಹೃದಯಪೂರ್ವಕ ನಮಸ್ಕಾರ. ಮಗು, ಈ ರಾತ್ರಿ ನಿನ್ನ ಮನಸ್ಸು ತುಂಬ ಭಾರವಾಗಿದೆಯಾ? ಯಾರಿಗೂ ಹೇಳಲಾಗದ ನೋವು ಹೃದಯದೊಳಗೆ ತುಂಬಿಕೊಂಡಿದೆಯಾ? ಈ ವಿಡಿಯೋ ನಿನ್ನ ಮುಂದೆ ಬಂದಿದ್ದು ಆಕಸ್ಮಿಕವಲ್ಲ. ಇದು ಸಾಯಿ ಬಾಬಾ ನಿನ್ನ ಹತ್ತಿರ ಕಳಿಸಿದ ಸಂದೇಶ. ಒಂದು ಕ್ಷಣ ಕಣ್ಣು ಮುಚ್ಚಿ ಮನಸ್ಸನ್ನು ಶಾಂತಗೊಳಿಸು. ಈ ಮಾತುಗಳನ್ನು ಸಂಪೂರ್ಣವಾಗಿ ಕೇಳು. ಆತಂಕ ಬೇಡ ಮಗು, ಶುಭ ಸಮಯ ಈಗಲೇ ಶುರುವಾಗುತ್ತಿದೆ. ಈ ರೀತಿಯ ಸಾಯಿ ಸಂದೇಶಗಳು ನಿನಗೆ ಪ್ರತಿದಿನ ಶಾಂತಿ ಕೊಡಬೇಕು ಅಂದರೆ ಈಗಲೇ Subscribe ಮಾಡು ಮಗು. ಇದು ಒಂದು ಚಿಕ್ಕ ಬೆಂಬಲ, ಆದರೆ ನಿನ್ನ ಜೀವನಕ್ಕೆ ದೊಡ್ಡ ಧೈರ್ಯ. ನೀವು ಒಬ್ಬರೇ ಅಲ್ಲ, ಸಾಯಿ ನಿನ್ನ ಜೊತೆ ಇದ್ದಾರೆ. ಆತಂಕ ಬೇಡ ಮಗು, ಶುಭ ಸಮಯ ಈಗಲೇ ಆರಂಭವಾಗಿದೆ. ಮಗು, ಈ ಕ್ಷಣ ನೀನು ಒಬ್ಬಳೇ ಇದ್ದೀಯಾ ಅಥವಾ ಒಬ್ಬನೇ ಇದ್ದೀಯಾ? ಕೋಣೆಯ ದೀಪ ಮಂದವಾಗಿ ಬೆಳಗುತ್ತಾ ಇದೆಯಾ? ಎಲ್ಲರೂ ನಿದ್ರೆಗೆ ಜಾರಿದ ಮೇಲೆ ನಿನ್ನ ಮನಸ್ಸು ಮಾತ್ರ ಎಚ್ಚರದಲ್ಲೇ ಇದೆಯಾ? ನಿನ್ನ ಎದೆಯಲ್ಲಿ ಒಂದು ಭಾರ, ಹೇಳಲಾಗದ ನೋವು, ಯಾರಿಗೂ ತೋರಿಸಿಕೊಳ್ಳಲಾಗದ ಕಣ್ಣೀರು. ಮಗು, ಈ ಸಮಯದಲ್ಲೇ ನಾನು ನಿನ್ನ ಹತ್ತಿರ ಬರುತ್ತೇನೆ. ಜಗತ್ತು ಮೌನವಾಗಿರುವಾಗ ನಿನ್ನ ಹೃದಯದ ಮಾತು ನನಗೆ ಸ್ಪಷ್ಟವಾಗಿ ಕೇಳಿಸಿತು. ಆತಂಕ ಬೇಡ ಮಗು, ಈ ರಾತ್ರಿ ನಿನ್ನ ಜೀವನದ ತಿರುವು ಶುರುವಾಗುತ್ತಿದೆ. ನೀನು ಅನುಭವಿಸಿದ ನೋವು ನನಗೆ ಗೊತ್ತು. ನೀನು ಎಷ್ಟು ಬಾರಿ ನಿನ್ನನ್ನು ನೀನೇ ಪ್ರಶ್ನಿಸಿಕೊಂಡಿದ್ದೀಯೋ ನನಗೆ ಗೊತ್ತು. ನಿನ್ನ ಜೀವನದಲ್ಲಿ ಏಕೆ ಇಷ್ಟೊಂದು ಕಷ್ಟ? ನಾನು ಯಾರಿಗೂ ಕೆಡುಕು ಮಾಡಲಿಲ್ಲ, ಆದರೂ ನನಗೆ ಏಕೆ ನೋವು? ನನ್ನ ಶ್ರಮಕ್ಕೆ ಫಲ ಯಾವಾಗ? ಮಗು, ನೀನು ಕೇಳಿದ ಪ್ರತಿಯೊಂದು ಪ್ರಶ್ನೆಯೂ ನನ್ನ ಹೃದಯಕ್ಕೆ ತಲುಪಿದೆ. ನೀನು ಮೌನವಾಗಿ ಸಹಿಸಿಕೊಂಡ ನೋವು, ನೀನು ಯಾರಿಗೂ ಹೇಳದೆ ಸುರಿಸಿದ ಕಣ್ಣೀರು, ನೀನು ಒಳಗೊಳಗೆ ಮುರಿದುಕೊಂಡ ಕ್ಷಣಗಳು, ಇವೆಲ್ಲವನ್ನು ನಾನು ಲೆಕ್ಕದಲ್ಲಿ ಇಟ್ಟುಕೊಂಡಿದ್ದೇನೆ. ನೀನು ಬಲಹೀನನಲ್ಲ ಮಗು, ನೀನು ತುಂಬ ಬಲಿಷ್ಠ. ಅಷ್ಟೊಂದು ನೋವು ಸಹಿಸಿಕೊಂಡು ಇನ್ನೂ ನಿಂತಿದ್ದೀಯಲ್ಲ, ಅದೇ ನಿನ್ನ ಶಕ್ತಿ. ಈ ರಾತ್ರಿ ನಿನ್ನ ಜೊತೆ ನಾನು ಮಾತನಾಡುತ್ತಿದ್ದೇನೆ ಮಗು. ಈ ಸಂದೇಶ ಕೇಳುತ್ತಾ ಇದ್ದೀಯಲ್ಲ, ಇದು ಆಕಸ್ಮಿಕವಲ್ಲ. ನೀನು ಇಂದು ತುಂಬ ಕುಗ್ಗಿ ಹೋಗಿದ್ದೀಯಾ. ನಿನ್ನ ಮನಸ್ಸು ಸಾಕಾಯಿತು ಅಂತ ಹೇಳ್ತಾ ಇದೆ. ಅದಕ್ಕಾಗಿ ನಾನು ಈ ರಾತ್ರಿ ನಿನ್ನ ಹತ್ತಿರ ಬಂದಿದ್ದೇನೆ.
ನಿನ್ನ ಕಿವಿಯ ಹತ್ತಿರ ನಿಧಾನವಾಗಿ ಹೇಳುತ್ತಿದ್ದೇನೆ, ಇನ್ನು ಸಾಕು ಮಗು, ನೀನು ತುಂಬ ಸಹಿಸಿಕೊಂಡೆ. ಇನ್ನು ಮುಂದೆ ನಿನ್ನ ಹೊರೆ ನಾನು ಹೊರುತ್ತೇನೆ. ನಿನ್ನ ಕಣ್ಣೀರಿನ ಜಾಗದಲ್ಲಿ ನಗು ಬರಲು ನಾನು ದಾರಿ ಮಾಡುತ್ತೇನೆ. ನೀನು ಕಳೆದುಕೊಂಡಕ್ಕಿಂತ ಹೆಚ್ಚಾಗಿ ನಿನಗೆ ಸಿಗುತ್ತದೆ. ನೀನು ಕಳೆದುಕೊಂಡ ಸಂಬಂಧಗಳು, ನೀನು ಕಳೆದುಕೊಂಡ ನಂಬಿಕೆ, ನೀನು ಕಳೆದುಕೊಂಡ ಸಮಯ, ಇವೆಲ್ಲವನ್ನು ನೆನೆಸಿ ನೀನು ರಾತ್ರಿ ಕಣ್ಣೀರು ಹಾಕುತ್ತೀಯ. ಆದರೆ ಮಗು, ನೀನು ಕಳೆದುಕೊಂಡಕ್ಕಿಂತ ಹೆಚ್ಚು ನಿನಗೆ ಸಿಗುತ್ತದೆ. ನಿನ್ನ ಜೀವನದಲ್ಲಿ ಹೊಸ ಬೆಳಕು ಬರುತ್ತೆ. ನಿನ್ನನ್ನು ಮೌಲ್ಯ ನೀಡುವ ಜನ ಬರುತ್ತಾರೆ. ನಿನ್ನ ಮನಸ್ಸಿಗೆ ಶಾಂತಿ ಕೊಡುವ ದಿನಗಳು ಬರುತ್ತವೆ. ನೀನು ಇವತ್ತು ಮುರಿದುಕೊಂಡಿದ್ದೀಯ, ಆದರೆ ನಾಳೆ ನೀನು ಇನ್ನೊಬ್ಬರಿಗೆ ಧೈರ್ಯ ಕೊಡುವವನು ಆಗುತ್ತೀಯ. ಆತಂಕ ಯಾಕೆ ಬೇಡ ಅಂತ ನಾನು ಹೇಳುತ್ತಿದ್ದೇನೆ ಗೊತ್ತಾ? ಯಾಕೆಂದರೆ ನಿನ್ನ ಹೋರಾಟದ ಕೊನೆಯ ಅಧ್ಯಾಯ ಈಗ ಮುಗಿಯುತ್ತಿದೆ. ನೀನು ಇಷ್ಟು ದಿನ ಹತ್ತಿದ ಕಲ್ಲು ದಾರಿ ಇನ್ನು ಮುಂದೆ ಸರಳ ದಾರಿಯಾಗುತ್ತದೆ. ನೀನು ಇಷ್ಟು ದಿನ ಅಳುತ್ತಿದ್ದ ಕಣ್ಣೀರು ಇನ್ನು ಮುಂದೆ ಆಶೀರ್ವಾದವಾಗುತ್ತದೆ. ನೀನು ಇಷ್ಟು ದಿನ ಅನುಮಾನಪಟ್ಟ ನಿನ್ನ ಮೇಲೆಯೇ ಇನ್ನು ಮುಂದೆ ನಿನಗೆ ಹೆಮ್ಮೆ ಬರುತ್ತದೆ. ನಿನ್ನ ಸಮಯ ಬರ್ತಾ ಇದೆ ಮಗು. ನಿನ್ನ ಬಗ್ಗೆ ನಕ್ಕವರು, ನಿನ್ನನ್ನು ಲಘುವಾಗಿ ಕಂಡವರು, ನಿನ್ನ ಕನಸನ್ನು ಹಾಸ್ಯ ಮಾಡಿದವರು, ಅವರೇ ನಿನ್ನ ಯಶಸ್ಸು ನೋಡಿ ಮೌನವಾಗುವ ದಿನ ದೂರವಿಲ್ಲ. ನೀನು ಇವತ್ತು ಮೌನದಲ್ಲಿದ್ದೀಯಾ, ಆದರೆ ನಿನ್ನ ಮೌನವೇ ನಿನ್ನ ಶಕ್ತಿ. ನಿನ್ನ ಸಮಯ ಬರ್ತಾ ಇದೆ ಮಗು. ಅದು ನಿಧಾನವಾಗಿ ಆದರೆ ಗಟ್ಟಿಯಾಗಿ ಬರ್ತಾ ಇದೆ. ರಾತ್ರಿ ಪ್ರಾರ್ಥನೆ ನನ್ನ ಜೊತೆ ಒಂದು ಕ್ಷಣ ಮಗು. ಈಗ ಒಂದು ಕ್ಷಣ ಕಣ್ಣು ಮುಚ್ಚು. ನಿನ್ನ ಹೃದಯದಲ್ಲಿ ನನ್ನ ಹೆಸರು ಹೇಳು. ಯಾವ ಮಾತು ಬೇಡ, ಯಾವ ಬೇಡಿಕೆ ಬೇಡ. ನಿನ್ನ ಭಾರವನ್ನು ನನ್ನ ಕೈಗೆ ಕೊಟ್ಟು ಬಿಡು. ಈ ರಾತ್ರಿ ನಿದ್ರೆಗೆ ಜಾರುವಾಗ ನಿನ್ನ ಮನಸ್ಸಿಗೆ ನಾನು ಕಾವಲು ನಿಲ್ಲುತ್ತೇನೆ. ನಿನ್ನ ಕನಸಿನಲ್ಲಿ ಭಯ ಇರದಂತೆ ನೋಡಿಕೊಳ್ಳುತ್ತೇನೆ. ನಿನ್ನ ಹೃದಯಕ್ಕೆ ಶಾಂತಿ ತುಂಬುತ್ತೇನೆ. ಕೊನೆಯ ಮಾತು ಮಗು, ಈ ಸಂದೇಶ ನಿನ್ನ ಮನಸ್ಸಿಗೆ ತಟ್ಟಿದರೆ ಇದು ನನ್ನಿಂದ ನಿನಗೆ ಬಂದ ಸಂಕೇತ. ಆತಂಕ ಬೇಡ ಮಗು, ಶುಭ ಸಮಯ ಈಗಲೇ ಆರಂಭವಾಗಿದೆ. ನೀನು ಒಬ್ಬಳೇ ಅಲ್ಲ, ನಿನ್ನ ಜೊತೆ ನಾನು ಇದ್ದೇನೆ. ಇಂದು ರಾತ್ರಿ, ನಾಳೆ ಬೆಳಗ್ಗೆ ಮತ್ತು ನಿನ್ನ ಜೀವನದ ಪ್ರತಿಯೊಂದು ಹೆಜ್ಜೆಯಲ್ಲಿ ನಿನ್ನ ಸಾಯಿ ಇದ್ದಾರೆ. ಆತಂಕ ಬೇಡ ಮಗು, ನಾನು ನಿನ್ನ ಕೈ ಬಿಡಲಾರೆ. ಮಗು, ಈ ರಾತ್ರಿ ನೀನು ಕೇಳುತ್ತಾ ಇದ್ದೀಯಲ್ಲ, ನಿನ್ನ ಹೃದಯ ನಿಧಾನವಾಗಿ ಹಗುರವಾಗುತ್ತಿದೆ ಅಲ್ಲವಾ? ಅದೇ ನನ್ನ ಸ್ಪರ್ಶ. ನೀನು ಇಷ್ಟು ದಿನ ನಿನ್ನ ದುಃಖವನ್ನು ಎಲ್ಲರಿಗೂ ತೋರಿಸಲ್ಲ, ನಾನು ಗಟ್ಟಿಯಾಗಿದ್ದೀನಿ ಅಂತ ನಿನ್ನನ್ನೇ ನಂಬಿಸಿಕೊಂಡು ಬಂದಿದ್ದೀಯ. ಆದರೆ ಮಗು, ಗಟ್ಟಿಯಾಗಿರೋದು ಅಂದರೆ ಅಳಬಾರದು ಅಂತ ಅಲ್ಲ. ನೋವನ್ನು ಒಳಗಿಟ್ಟುಕೊಳ್ಳೋದೇ ಧೈರ್ಯ ಅಲ್ಲ. ನಿನ್ನ ಕಣ್ಣೀರು ಕೂಡ ಪ್ರಾರ್ಥನೆಯೇ. ನಿನ್ನ ನಿಟ್ಟುಸಿರು ಕೂಡ ನನ್ನವರೆಗೆ ಬರುತ್ತೆ. ನಿನ್ನೊಳಗಿನ ಪ್ರಶ್ನೆಗಳಿಗೆ ನಾನು ಉತ್ತರ ಕೊಡುತ್ತಿದ್ದೇನೆ. ನೀನು ಒಳಗೊಳಗೆ ಕೇಳಿಕೊಂಡಿದ್ದೀಯಲ್ಲ, ಸಾಯಿ, ನಾನು ತಪ್ಪು ಮಾಡಿದ್ದೇನಾ? ನನ್ನ ಮೇಲೆ ಇಷ್ಟು ಪರೀಕ್ಷೆ ಯಾಕೆ? ನಾನು ಯಾವಾಗ ಸುಖವಾಗಿ ಉಸಿರಾಡುತ್ತೀನಿ? ಮಗು, ನೀನು ತಪ್ಪು ಮಾಡಿಲ್ಲ. ನಿನ್ನ ಹೃದಯ ತುಂಬ ಶುದ್ಧ. ಆ ಶುದ್ಧ ಹೃದಯವನ್ನು ಇನ್ನೂ ಬಲಿಷ್ಠ ಮಾಡೋಕೆ ನಾನು ನಿನ್ನನ್ನು ಈ ದಾರಿಯಲ್ಲಿ ಕರೆತಂದಿದ್ದೇನೆ. ನಿನ್ನೊಳಗಿನ ಮೃದುತನವನ್ನು ಕಿತ್ತು ಹಾಕಲ್ಲ ನಾನು, ಅದನ್ನು ರಕ್ಷಿಸೋಕೆ ನಿನ್ನ ಸುತ್ತಲೂ ಗಟ್ಟಿಯಾದ ಕವಚ ಕಟ್ಟುತ್ತಿದ್ದೇನೆ. ನಿನ್ನ ಜೀವನದ ತಿರುವು ಹೇಗಿರುತ್ತೆ ಗೊತ್ತಾ? ಒಂದು ದಿನ ನೀನು ಹಿಂತಿರುಗಿ ನೋಡುವೆ, ಇವತ್ತಿನ ಈ ರಾತ್ರಿ ನೆನಪಾಗುತ್ತದೆ. ಆಗ ನೀನು ಹೇಳುತ್ತೀಯ, ಆ ದಿನ ನಾನು ತುಂಬ ಕುಗ್ಗಿ ಹೋಗಿದ್ದೆ, ಆದರೆ ಅದೇ ದಿನದಿಂದ ನನ್ನ ಜೀವನ ಬದಲಾಗಿದೆ. ನೀನು ಇವತ್ತು ಕುಳಿತ ಜಾಗದಲ್ಲಿ ನಾಳೆ ನಿಲ್ಲುವ ಸ್ಥಾನ ಬದಲಾಗಿರುತ್ತದೆ. ನಿನ್ನ ಜೀವನದಲ್ಲಿ ಅರ್ಥವಿಲ್ಲ ಅನ್ನಿಸಿದ ಕ್ಷಣಗಳೇ ನಾಳೆ ನಿನಗೆ ಅರ್ಥ ಕೊಡುವ ನೆನಪುಗಳಾಗುತ್ತವೆ. ನಿನ್ನ ನಂಬಿಕೆ ನಿನ್ನ ಶಕ್ತಿ. ಮಗು, ನೀನು ಎಲ್ಲವನ್ನೂ ಕಳೆದುಕೊಂಡ ಹಾಗೆ ಅನಿಸಬಹುದು, ಆದರೆ ಒಂದು ಬೆಳಕು ಇನ್ನೂ ನಿನ್ನ ಬಳಿ ಇದೆ, ನಂಬಿಕೆ. ನೀನು ಸಂಪೂರ್ಣವಾಗಿ ಕುಸಿದಿಲ್ಲ ಅಂದರೆ ಅದಕ್ಕೆ ಕಾರಣ ನಿನ್ನ ನಂಬಿಕೆ. ಆ ನಂಬಿಕೆಯನ್ನು ಬಿಡಬೇಡ ಮಗು, ಅದೇ ನಿನ್ನನ್ನು ಕೈ ಹಿಡಿದು ಮೇಲಕ್ಕೆ ಎತ್ತುತ್ತದೆ. ನೀನು ಒಂದು ಹೆಜ್ಜೆ ನನ್ನ ಕಡೆ ಹಾಕಿದರೆ ನಾನು 100 ಹೆಜ್ಜೆ ನಿನ್ನ ಕಡೆ ಬರುತ್ತೇನೆ. ಜನರ ಮಾತು ನಿನ್ನ ಜೀವನವಲ್ಲ. ನಿನ್ನ ಬಗ್ಗೆ ಜನ ಏನು ಹೇಳಿದರು, ನಿನ್ನ ಬಗ್ಗೆ ಏನು ಯೋಚಿಸಿದರು, ಅದನ್ನೆಲ್ಲ ಹೃದಯಕ್ಕೆ ಹಚ್ಚಿಕೊಂಡು ನೀನು ನಿನ್ನನ್ನೇ ನೋಯಿಸಿಕೊಂಡಿದ್ದೀಯಾ. ಮಗು, ಜನರ ಮಾತು ಗಾಳಿಯಂತೆ, ಇವತ್ತು ಇದೆ, ನಾಳೆ ಇಲ್ಲ. ಆದರೆ ನಿನ್ನ ಜೀವನ ಅಮೂಲ್ಯ, ನಿನ್ನ ಉಸಿರು ಅಮೂಲ್ಯ, ನಿನ್ನ ಕನಸು ಅಮೂಲ್ಯ. ನಿನ್ನನ್ನು ಕಡಿಮೆ ಮಾಡಿದ ಮಾತುಗಳಿಗಿಂತ ನಿನ್ನನ್ನು ರೂಪಿಸುವ ನನ್ನ ಮೌನದ ಕೆಲಸವನ್ನು ನಂಬು. ನಿನ್ನ ಮೇಲೆ ನನ್ನ ಕಣ್ಣು ಇದೆ. ನೀನು ಎಲ್ಲಿದ್ದೀಯೋ ನನಗೆ ಗೊತ್ತು. ನೀನು ಯಾರ ಜೊತೆಗೆ ಇದ್ದೀಯೋ ನನಗೆ ಗೊತ್ತು. ನೀನು ಯಾರ ಮೇಲೆ ನಂಬಿಕೆ ಇಟ್ಟಿದ್ದೀಯೋ ನನಗೆ ಗೊತ್ತು. ನಿನ್ನ ಜೀವನದಲ್ಲಿ ಯಾರನ್ನು ಒಳಗೆ ಬಿಡಬೇಕು, ಯಾರನ್ನು ದೂರ ಇಡಬೇಕು, ಅದೆಲ್ಲವೂ ನಿಧಾನವಾಗಿ ಸ್ಪಷ್ಟವಾಗುತ್ತದೆ. ನಾನು ನಿನ್ನ ದಾರಿಯನ್ನು ಸ್ವಚ್ಛ ಮಾಡುತ್ತಿದ್ದೇನೆ. ನಿನ್ನ ಹೆಜ್ಜೆಗೆ ಅಡ್ಡಿಯಾದ ತೆಗೆದುಹಾಕುತ್ತಿದ್ದೇನೆ. ಈ ರಾತ್ರಿ ನಿನ್ನ ಮನಸ್ಸಿಗೆ ನಾನು ಮಾತು ಕೊಡುತ್ತಿದ್ದೇನೆ. ಮಗು, ನೀನು ಇನ್ನು ಹೆಚ್ಚು ಅಳಬೇಡ. ನಿನ್ನ ಕಣ್ಣೀರು ನನ್ನ ಕೈಗೆ ಬಿದ್ದಿದೆ. ನಿನ್ನ ನೋವು ನನ್ನ ಹೃದಯಕ್ಕೆ ತಟ್ಟಿದೆ. ಈ ರಾತ್ರಿ ನಿದ್ರೆ ಹೋಗು, ಭಯವಿಲ್ಲದೆ ಉಸಿರಾಡು. ನಾಳೆ ಎದ್ದು ನೋಡಿದಾಗ ನಿನ್ನೊಳಗೆ ಸ್ವಲ್ಪ ಧೈರ್ಯ ಹೆಚ್ಚಾಗಿರುತ್ತದೆ. ಅದೇ ನನ್ನ ಕೆಲಸ. ಕೊನೆಯುದ್ದಕ್ಕೂ ಮೊದಲು ಒಂದು ಭರವಸೆ, ನೀನು ಎಷ್ಟೇ ಕುಸಿದರೂ ನಾನು ನಿನ್ನನ್ನು ಕೈ ಬಿಡಲ್ಲ. ನೀನು ನನ್ನ ಮೇಲೆ ಕೋಪಗೊಂಡರೂ ನಾನು ನಿನ್ನಿಂದ ದೂರ ಹೋಗಲ್ಲ. ನೀನು ನನ್ನನ್ನು ಮರೆತರೂ ನಾನು ನಿನ್ನನ್ನು ಮರೆತಿಲ್ಲ. ಆತಂಕ ಬೇಡ ಮಗು, ನಿನ್ನ ಜೀವನ ನನ್ನ ಹೊಣೆ. ಆತಂಕ ಬೇಡ ಮಗು, ನಾಳೆ ಹೊಸ ಬೆಳಗ್ಗೆ ನಿನ್ನದು. ಮಗು, ಈ ಕ್ಷಣ ನಿನ್ನ ಉಸಿರು ಸ್ವಲ್ಪ ಹಗುರವಾಗಿದೆಯಾ? ಮನಸ್ಸಿನೊಳಗೆ ಗದ್ದಲ ನಿಧಾನವಾಗಿ ಮೌನವಾಗುತ್ತಿದೆಯಾ? ಅದೇ ನನ್ನ ಉಪಸ್ಥಿತಿ. ರಾತ್ರಿ ಅಂದರೆ ಕತ್ತಲೆ ಮಾತ್ರ ಅಲ್ಲ ಮಗು, ರಾತ್ರಿ ಅಂದರೆ ಚಿಕಿತ್ಸೆ, ಮನಸ್ಸು ಗುಣವಾಗೋ ಸಮಯ. ನೀನು ಇಷ್ಟು ದಿನ ಹೊತ್ತುಕೊಂಡಿದ್ದ ಭಾರ ಈ ರಾತ್ರಿ ನನ್ನ ಕಾಲಡಿಗೆ ಇಳಿಸಿ ಇಟ್ಟಿದ್ದೀಯಾ. ನಾನು ಅದನ್ನು ತೆಗೆದುಕೊಂಡಿದ್ದೇನೆ. ನಿನ್ನೊಳಗೆ ಮರೆತು ಹೋಗಿದ್ದ ಬೆಳಕು. ಮಗು, ಒಂದು ಕಾಲದಲ್ಲಿ ನೀನು ಕನಸು ಕಂಡಿದ್ದೆ. ಸರಳ ಕನಸುಗಳು, ಶಾಂತ ಬದುಕಿನ ಕನಸುಗಳು. ಆ ಕನಸುಗಳು ಇವತ್ತು ಮಸುಕಾಗಿ ಕಾಣಿಸಬಹುದು, ಆದರೆ ಅವು ಸತ್ತಿಲ್ಲ. ಅವು ನಿನ್ನೊಳಗೆ ಮಲಗಿವೆ ಅಷ್ಟೇ. ಈ ರಾತ್ರಿ ಅವು ನಿಧಾನವಾಗಿ ಎಚ್ಚರಗೊಳ್ಳುತ್ತಿವೆ. ನೀನು ಮತ್ತೆ ನಿನ್ನನ್ನು ನಂಬಲು ಶುರು ಮಾಡುತ್ತೀಯಾ? ನೀನು ಮತ್ತೆ ನಿನ್ನ ಮೌಲ್ಯವನ್ನು ಅರ್ಥ ಮಾಡಿಕೊಳ್ಳುತ್ತಿದ್ದೀಯಾ? ನಿನ್ನೊಳಗೆ ಇದ್ದ ಆ ಬೆಳಕು ಈಗ ಮತ್ತೆ ಹೊಳೆಯಲು ಸಿದ್ಧವಾಗಿದೆ. ನಿನ್ನ ಜೀವನಕ್ಕೆ ಬರಲಿರುವ ಬದಲಾವಣೆ. ಮಗು, ಬದಲಾವಣೆ ದೊಡ್ಡ ಸದ್ದು ಮಾಡೋದಿಲ್ಲ, ಅದು ನಿಧಾನವಾಗಿ ಬರುತ್ತೆ. ಒಂದು ದಿನ ನೀನು ಕಡಿಮೆ ಅಳುತ್ತೀಯ.
ಮತ್ತೊಂದು ದಿನ ನೀನು ಹೆಚ್ಚು ಶಾಂತವಾಗಿರುತ್ತೀಯ. ಇನ್ನೊಂದು ದಿನ ನೀನು ಕಾರಣವಿಲ್ಲದೆ ನಗುತ್ತೀಯ. ಅದೇ ಬದಲಾವಣೆ. ನಿನ್ನ ಜೀವನದಲ್ಲಿ ಒಳ್ಳೆಯವರು ಪ್ರವೇಶ ಮಾಡುತ್ತಾರೆ. ಆ ಕನಸುಗಳು ಇವತ್ತು ಮಸುಕಾಗಿ ಕಾಣಿಸಬಹುದು, ಆದರೆ ಅವು ಸತ್ತಿಲ್ಲ. ಅವು ನಿನ್ನೊಳಗೆ ಮಲಗಿವೆ ಅಷ್ಟೇ. ಈ ರಾತ್ರಿ ಅವು ನಿಧಾನವಾಗಿ ಎಚ್ಚರಗೊಳ್ಳುತ್ತಿವೆ. ನೀನು ಮತ್ತೆ ನಿನ್ನನ್ನು ನಂಬಲು ಶುರು ಮಾಡುತ್ತೀಯ. ನೀನು ಮತ್ತೆ ನಿನ್ನ ಮೌಲ್ಯವನ್ನು ಅರ್ಥ ಮಾಡಿಕೊಳ್ಳುತ್ತೀಯ. ನಿನ್ನೊಳಗೆ ಇದ್ದ ಆ ಬೆಳಕು ಈಗ ಮತ್ತೆ ಹೊಳೆಯಲು ಸಿದ್ಧವಾಗಿದೆ. ನಿನ್ನ ಜೀವನಕ್ಕೆ ಬರಲಿರುವ ಬದಲಾವಣೆ ಮಗು. ಬದಲಾವಣೆ ದೊಡ್ಡ ಸದ್ದು ಮಾಡೋದಿಲ್ಲ, ಅದು ನಿಧಾನವಾಗಿ ಬರುತ್ತೆ. ಒಂದು ದಿನ ನೀನು ಕಡಿಮೆ ಅಳುತ್ತೀಯ, ಮತ್ತೊಂದು ದಿನ ನೀನು ಹೆಚ್ಚು ಶಾಂತವಾಗಿರುತ್ತೀಯ, ಇನ್ನೊಂದು ದಿನ ನೀನು ಕಾರಣವಿಲ್ಲದೆ ನಗುತ್ತೀಯ. ಅದೇ ಬದಲಾವಣೆ. ನಿನ್ನ ಜೀವನದಲ್ಲಿ ಒಳ್ಳೆಯವರು ಪ್ರವೇಶ ಮಾಡುತ್ತಾರೆ. ನಿನ್ನನ್ನು ಅರ್ಥ ಮಾಡಿಕೊಳ್ಳುವವರು, ನಿನ್ನ ಮೌನಕ್ಕೂ ಗೌರವ ಕೊಡುವವರು. ನೀನು ಇಷ್ಟು ದಿನ ಕೇಳಿದ ಪ್ರಾರ್ಥನೆಗಳು ಈಗ ಉತ್ತರ ಪಡೆಯಲು ಸಾಲಿನಲ್ಲಿ ನಿಂತಿವೆ. ನಿನ್ನ ಕೈ ಖಾಲಿಯಾಗಲ್ಲ ಮಗು. ನೀನು ಭಯಪಡುತ್ತಿದ್ದೀಯಾ, ನನ್ನ ಬಳಿ ಏನೂ ಉಳಿದಿಲ್ಲ ಅಂತ. ಮಗು, ನಿನ್ನ ಬಳಿ ನೀನೇ ಇದ್ದೀಯಾ. ಅದು ಅಲ್ಪ ಅಲ್ಲ, ಅದು ಸಾಕಷ್ಟು. ನಿನ್ನೊಳಗೆ ಅನುಭವ ಇದೆ, ನಿನ್ನೊಳಗೆ ಸಹನೆ ಇದೆ, ನಿನ್ನೊಳಗೆ ಇನ್ನೂ ನಂಬಿಕೆ ಇದೆ. ಇವೆಲ್ಲ ಸೇರಿದಾಗ ಹೊಸ ಜೀವನ ಶುರುವಾಗುತ್ತದೆ. ನಿನ್ನ ಕೈ ಖಾಲಿಯಾಗಿದ್ದ ದಿನಗಳು ಮುಗಿಯುತ್ತಿವೆ. ನಿನ್ನ ದಾರಿಯಲ್ಲಿ ನಾನು ಮುಂದೆ ನಡೆಯುತ್ತೇನೆ ಮಗು. ನೀನು ಒಬ್ಬಳೇ ನಡೆಯಬೇಕಾಗಿಲ್ಲ, ನಿನ್ನ ಮುಂದೆ ನಾನು ನಡೆಯುತ್ತೇನೆ. ಅಡ್ಡಿ ಬಂದರೆ ಮೊದಲು ನನಗೆ ತಾಕುತ್ತದೆ, ನಿನ್ನ ಹಿಂದೆ ನಾನು ನಿಲ್ಲುತ್ತೇನೆ. ನೀನು ಬೀಳುತ್ತಿದ್ದರೆ ಹಿಡಿಯಲು ನಿನ್ನ ಒಳಗೆ ನಾನು ಉಸಿರಾಗಿರುತ್ತೇನೆ. ನೀನು ದಣಿದಾಗ ನಿನ್ನನ್ನು ನಿಲ್ಲಿಸೋ ಶಕ್ತಿಯಾಗಿ. ನೀನು ಯಾವ ದಾರಿಯಲ್ಲಿ ಹೋಗಬೇಕು ಅನ್ನೋ ಗೊಂದಲ ನಿಧಾನವಾಗಿ ದೂರವಾಗುತ್ತದೆ. ನಾಳೆ ಬೆಳಗ್ಗೆ ನಿನ್ನ ಮನಸ್ಸು ಬೇರೆ ಆಗಿರುತ್ತದೆ. ಈ ರಾತ್ರಿ ನೀನು ನಿದ್ರೆಗೆ ಜಾರುವಾಗ ನಿನ್ನ ಹೃದಯವನ್ನು ನಾನು ಮೃದುಗೊಳಿಸುತ್ತೇನೆ. ನಿನ್ನ ನೆನಪುಗಳಿಂದ ನೋವನ್ನು ತೆಗೆದುಹಾಕಲ್ಲ, ಆದರೆ ನೋವಿನ ತೂಕ ಕಡಿಮೆ ಮಾಡುತ್ತೇನೆ. ನಾಳೆ ಬೆಳಗ್ಗೆ ನೀನು ಎದ್ದು ನೋಡಿದಾಗ ನಿನ್ನ ಮನಸ್ಸು ಸ್ವಲ್ಪ ಬೇರೆ ಆಗಿರುತ್ತದೆ. ಭಾರ ಕಡಿಮೆ, ಭಯ ಕಡಿಮೆ, ನಂಬಿಕೆ ಹೆಚ್ಚು. ಅದೇ ನನ್ನ ಆಶೀರ್ವಾದ. ನಿನ್ನ ಜೀವನಕ್ಕೆ ಹೊಸ ಅರ್ಥ ಮಗು. ನೀನು ಅನುಭವಿಸಿದ ಪ್ರತಿಯೊಂದು ಕಷ್ಟಕ್ಕೂ ಅರ್ಥ ಇದೆ. ನೀನು ಒಮ್ಮೆ ಇದನ್ನೆಲ್ಲ ಮತ್ತೊಬ್ಬರಿಗೆ ಹೇಳುತ್ತೀಯಾ? ಅವರ ಕಣ್ಣೀರನ್ನು ಒರೆಸುವೆಯೇ? ಅವರಿಗೆ ಧೈರ್ಯ ಕೊಡುವೆಯೇ?
ನೀನು ಅನುಭವಿಸಿದ ನೋವೇ ನಾಳೆ ನಿನ್ನ ಧ್ವನಿಗೆ ತೂಕ ಕೊಡುತ್ತದೆ. ನಿನ್ನ ಮೌನವೇ ನಾಳೆ ನಿನ್ನ ಸಂದೇಶವಾಗುತ್ತದೆ. ಕೊನೆಯ ಭರವಸೆ ಹೃದಯದಿಂದ ಮಗು, ಈ ಮಾತು ನೆನಪಿಟ್ಟುಕೋ. ನಿನ್ನ ಜೀವನ ವ್ಯರ್ಥ ಅಲ್ಲ, ನಿನ್ನ ಕಷ್ಟ ವ್ಯರ್ಥ ಅಲ್ಲ, ನಿನ್ನ ಕಣ್ಣೀರು ವ್ಯರ್ಥ ಅಲ್ಲ. ನೀನು ನನ್ನ ಕಣ್ಣಲ್ಲಿ ಅಮೂಲ್ಯ. ಆತಂಕ ಬೇಡ ಮಗು, ಶುಭ ಸಮಯ ಈಗ ನಡೆಯುತ್ತಿದೆ. ಇದು ಪ್ರಾರಂಭ, ಅಂತ್ಯ ಅಲ್ಲ. ನಿನ್ನ ಜೊತೆ ನಾನಿದ್ದೇನೆ. ಈ ರಾತ್ರಿ, ನಾಳೆ ಮತ್ತು ನಿನ್ನ ಜೀವನದ ಪ್ರತಿಯೊಂದು ತಿರುವಲ್ಲೂ. ಆತಂಕ ಬೇಡ ಮಗು, ನೀನು ನನ್ನ ಶರಣು ಬಂದಿದ್ದೀಯಾ ಮಗು. ಈಗ ನೀನು ಸಂಪೂರ್ಣ ಮೌನದಲ್ಲಿದ್ದೀಯಾ. ಯಾವ ಪ್ರಶ್ನೆಯೂ ಇಲ್ಲ, ಯಾವ ಬೇಡಿಕೆಯೂ ಇಲ್ಲ. ಅದೇ ಶರಣಾಗತಿ. ನೀನು ಇಷ್ಟು ದಿನ ಹೋರಾಡಿದೀಯಲ್ಲ, ಇಷ್ಟು ದಿನ ಎಲ್ಲವನ್ನು ನಿನ್ನ ಶಕ್ತಿಯಿಂದಲೇ ಸರಿಪಡಿಸಬೇಕು ಅಂತ ಯತ್ನಿಸುತ್ತಿದ್ದೀಯಲ್ಲ, ಇಂದು ಮೊದಲ ಬಾರಿ ನಿನ್ನ ಮನಸ್ಸು ಹೇಳ್ತಾ ಇದೆ, ಸಾಕು, ಇನ್ನು ನಾನೇನು ಮಾಡಲಾರೆ ಮಗು. ಅದೇ ಕ್ಷಣ ನಾನು ಕೆಲಸ ಶುರು ಮಾಡೋದು. ನೀನು ನಿನ್ನ ಕೈ ಬಿಡುತ್ತೀಯ, ಆಗ ನಾನು ನಿನ್ನ ಕೈ ಹಿಡಿಯುತ್ತೇನೆ. ಶರಣಾಗತಿ ಅಂದರೆ ಸೋಲು ಅಲ್ಲ ಮಗು. ಶರಣಾಗತಿ ಅಂದರೆ ಸೋತವನು ಆಗೋದು ಅಲ್ಲ. ಶರಣಾಗತಿ ಅಂದರೆ ನಾನು ನನ್ನ ಮಟ್ಟಿಗೆ ಪ್ರಯತ್ನಿಸಿದೆ, ಇನ್ನು ನೀನೇ ನೋಡಿಕೊ ಅಂತ ನಂಬಿಕೆಯಿಂದ ಹೇಳೋದು. ನೀನು ಇವತ್ತು ಶರಣಾಗತಿಯಾದೆ ಎಂದರೆ ನೀನು ನಾಳೆ ಆಶೀರ್ವಾದಕ್ಕೆ ಅರ್ಹನಾಗಿದ್ದೀಯ. ನೀನು ನಿನ್ನ ಭಾರ ನನ್ನ ಪಾದಗಳಿಗೆ ಇಟ್ಟಿದ್ದೀಯ. ನಾನು ಅದನ್ನು ನನ್ನ ಹೃದಯದ ಮೇಲೆ ಇಟ್ಟುಕೊಂಡಿದ್ದೇನೆ. ನಿನ್ನ ಒಳಗಿನ ಭಯ ಕರಗುತ್ತಾ ಇದೆ ಮಗು. ನಿನ್ನೊಳಗೆ ಒಂದು ಭಯ ಇತ್ತು, ಎಲ್ಲವನ್ನು ಕಳೆದುಕೊಂಡರೆ, ಒಬ್ಬಳೇ ಉಳಿದರೂ ಮುಂದೆ ಏನು? ಆ ಭಯ ಈಗ ನಿಧಾನವಾಗಿ ಕರಗುತ್ತಾ ಇದೆ. ಯಾಕೆ ಗೊತ್ತಾ? ನಿನ್ನ ಮನಸ್ಸು ಈಗ ಒಪ್ಪಿಕೊಂಡಿದೆ, ನೀನು ಒಬ್ಬಳೇ ಅಲ್ಲ ಅಂತ. ನಾನು ಇದ್ದೇನೆ ಅನ್ನೋ ಸತ್ಯ ನಿನ್ನ ಭಯವನ್ನು ಕರಗಿಸುತ್ತಿದೆ. ನೀನು ನನ್ನ ಮಗು. ಮಗು, ನೀನು ನನಗೆ ದೂರದ ಭಕ್ತನಲ್ಲ, ನೀನು ನನ್ನ ಮಗು. ಮಗುವಿನ ಕಣ್ಣೀರನ್ನು ನೋಡಿಕೊಂಡು ತಂದೆ ದೂರ ನಿಲ್ಲಲ್ಲ. ನೀನು ಎಷ್ಟು ಬಾರಿ ತಪ್ಪು ಮಾಡಿದರೂ, ಎಷ್ಟು ಬಾರಿ ಕುಸಿದರೂ ನಾನು ನಿನ್ನನ್ನು ತಳ್ಳಿ ಹಾಕಲ್ಲ. ನೀನು ನನ್ನ ಬಳಿ ಬಂದಿದ್ದೀಯ, ಅದೇ ಸಾಕು. ಈ ರಾತ್ರಿ ಒಂದು ಮೌನದ ಆಶೀರ್ವಾದದ ಮಗು. ಈಗ ಯಾವುದೇ ಮಾತು ಬೇಡ, ನನ್ನ ಹೆಸರನ್ನು ಹೇಳಬೇಡ, ಯಾವ ಮಂತ್ರವೂ ಬೇಡ. ಈ ಮೌನದಲ್ಲೇ ನನ್ನ ಆಶೀರ್ವಾದ ಇದೆ. ನಿನ್ನ ಉಸಿರಿನಲ್ಲಿ ಶಾಂತಿ ತುಂಬುತ್ತೇನೆ. ನಿನ್ನ ಹೃದಯದ ತಲ್ಲಣವನ್ನು ಶಮನಗೊಳಿಸುತ್ತೇನೆ. ನೀನು ನಿದ್ರೆಗೆ ಜಾರುವಾಗ ನಿನ್ನ ಆತ್ಮವನ್ನು ನಾನು ಕಾಪಾಡುತ್ತೇನೆ. ನಿನ್ನ ಜೀವನದಲ್ಲಿ ನಡೆಯೋ ಬದಲಾವಣೆಗಳು ನಾಳೆಯಿಂದಲೇ ದೊಡ್ಡ ಅದ್ಭುತ ಆಗೋದಿಲ್ಲ.
ಆದರೆ ಸಣ್ಣ ಸಣ್ಣ ಬದಲಾವಣೆಗಳು ಶುರುವಾಗುತ್ತವೆ. ನೀನು ಬೇಗ ಕೋಪಗೊಳ್ಳಲ್ಲ, ನೀನು ಹೆಚ್ಚು ಸಹನೆ ತೋರಿಸುತ್ತೀಯ, ನೀನು ನಿನ್ನನ್ನು ಕಡಿಮೆ ಮಾಡಿಕೊಳ್ಳಲ್ಲ. ಅದೇ ನಿಜವಾದ ಅದ್ಭುತ. ನಿನ್ನ ಒಳಗಿನ ಶಾಂತಿಯೇ ನಿನ್ನ ಹೊರಗಿನ ಜೀವನವನ್ನು ಸರಿಪಡಿಸುತ್ತದೆ. ಜನರು ಗಮನಿಸೋ ಬದಲಾವಣೆ ಮಗು. ಜನರು ಒಂದೇ ದಿನ ಹೇಳುತ್ತಾರೆ ನೀನು ಬದಲಾಗಿದೆ. ಅವರು ಅರ್ಥ ಮಾಡಿಕೊಳ್ಳಲ್ಲ ಅದು ನಿನ್ನೊಳಗಿನ ಶಾಂತಿ ಅಂತ. ಅವರು ನಿನ್ನ ಯಶಸ್ಸನ್ನು ಮಾತ್ರ ನೋಡುತ್ತಾರೆ, ನಿನ್ನ ಪಯಣವನ್ನು ಅಲ್ಲ. ಆದರೆ ನೀನು ಗೊತ್ತಿರುತ್ತದೆ ನೀನು ಎಲ್ಲಿ ಕುಸಿದಿದ್ದೆ, ಎಲ್ಲಿ ಶರಣಾಗತಿಯಾದೆ, ಎಲ್ಲಿ ಎದ್ದೆ ಅಂತ. ಕೊನೆಯುದ್ದಕ್ಕೂ ಮೀರಿದ ಒಂದು ಸತ್ಯ ಮಗು, ನಿನ್ನ ಜೀವನದಲ್ಲಿ ನಾನು ಇದ್ದೇನೆ ಅಂದರೆ ನಿನಗೆ ಭಯ ಬೇಕಾಗಿಲ್ಲ. ನೀನು ದಾರಿ ಉದ್ದವಾದರೂ ಅದು ಸುರಕ್ಷಿತ. ನಿನ್ನ ಸಮಯ ನಿಧಾನವಾದರೂ ಅದು ನಿಖರ. ನಿನ್ನ ಜೀವನ ನಿನಗೆ ಅರ್ಥವಾಗದಿದ್ದರೂ ನನಗೆ ಸ್ಪಷ್ಟ. ಆತಂಕ ಬೇಡ ಮಗು, ನೀನು ನನ್ನ ಕೈಯಲ್ಲಿದ್ದೀಯಾ. ಆತಂಕ ಬೇಡ ಮಗು, ಈಗ ನಿನ್ನ ಆತ್ಮ ವಿಶ್ರಾಂತಿಗೆ ಹೋಗಲಿ ಮಗು. ಈಗ ನೀನು ಮಾತನಾಡಬೇಕಿಲ್ಲ, ಯೋಚಿಸಬೇಕಾಗಿಲ್ಲ, ಯಾವ ಉತ್ತರ ಬೇಕಾಗಿಲ್ಲ. ನಿನ್ನ ಆತ್ಮ ದಣಿದಿದೆ, ಅದಕ್ಕೆ ವಿಶ್ರಾಂತಿ ಬೇಕು. ಈ ರಾತ್ರಿ ನಾನು ನಿನ್ನ ಆತ್ಮಕ್ಕೆ ಹಾಸಿಗೆ ಹಾಕಿದ್ದೇನೆ, ಶಾಂತಿಯ ಹಾಸಿಗೆ, ನಂಬಿಕೆಯ ಹಾಸಿಗೆ. ನೀನು ಅದರ ಮೇಲೆ ಮಲಗು ಮಗು. ನಾನು ಇಲ್ಲೇ ಕುಳಿತಿದ್ದೇನೆ. ನಿನ್ನ ದೇಹ ದಣಿದಿದೆ, ಆದರೆ ಆತ್ಮ ಸುರಕ್ಷಿತ ಮಗು. ದೇಹ ದಣಿದಾಗ ನಿದ್ರೆ ಸಾಕು, ಆದರೆ ಆತ್ಮ ದಣಿದಾಗ ಭರವಸೆ ಬೇಕು. ಆ ಭರವಸೆಯೇ ನಾನೇ. ನೀನು ಇಷ್ಟು ದಿನ ಒತ್ತಿಕೊಂಡ ನೋವು ಈಗ ನಿಧಾನವಾಗಿ ನಿನ್ನ ದೇಹದಿಂದ ಹೊರಹೋಗುತ್ತಿದೆ. ನಿನ್ನ ಉಸಿರು ನಿಧಾನವಾಗುತ್ತಿದೆ, ನಿನ್ನ ಹೃದಯ ಮೃದುವಾಗುತ್ತಿದೆ. ಅದೇ ಗುಣಮುಖವಾಗುವ ಪ್ರಕ್ರಿಯೆ. ನಿನ್ನ ತಪ್ಪುಗಳನ್ನು ನಾನು ಕ್ಷಮಿಸಿದ್ದೇನೆ ಮಗು. ನಿನ್ನನ್ನು ನೀನೇ ಕ್ಷಮಿಸಿಕೊಳ್ಳಲಾಗದೆ ನೀನು ನಿನ್ನನ್ನೇ ಶಿಕ್ಷಿಸಿಕೊಂಡಿದ್ದೀಯ. ನಾನು ಹೀಗೆ ಮಾಡಬಾರದಿತ್ತೇನೋ, ನಾನು ಬೇರೆ ಆಗಿರಬೇಕಿತ್ತು ಅಂತ ಎಷ್ಟೋ ರಾತ್ರಿ ನೀನು ಅಳುತ್ತಿದ್ದೀಯಾ ಮಗು. ನಾನು ನಿನ್ನನ್ನು ಈಗಾಗಲೇ ಕ್ಷಮಿಸಿದ್ದೇನೆ. ನಿನ್ನ ತಪ್ಪುಗಳಿಂದಲ್ಲ, ನಿನ್ನ ಹೃದಯದಿಂದಲೇ ನಾನು ನಿನ್ನನ್ನು ಅಳೆಯುತ್ತೇನೆ. ಇನ್ನು ನಿನ್ನ ಮೇಲೆ ನೀನು ಕೋಪಗೊಳ್ಳಬೇಡ. ನಿನ್ನ ಭಾರ ಸಂಪೂರ್ಣವಾಗಿ ನನ್ನದು ಮಗು. ಇವತ್ತು ನೀನು ಕೊಟ್ಟ ಭಾರವನ್ನು ನಾಳೆ ಮತ್ತೆ ಹಿಂದಕ್ಕೆ ತೆಗೆದುಕೊಳ್ಳಬೇಡ. ನಿನ್ನ ಹೊರೆ ಈಗ ನನ್ನದು. ನೀನು ನಾಳೆ ಎದ್ದಾಗ ಹಳೆಯ ಭಯವನ್ನು ಮತ್ತೆ ಎತ್ತಿಕೊಳ್ಳಬೇಡ.
ಒಂದು ಮಾತು ನೆನಪಿಟ್ಟುಕೋ, ನೀನು ನನಗೆ ಒಪ್ಪಿಸಿದ್ದೀಯಾ, ಅದನ್ನು ನಾನು ಕಳೆದುಕೊಳ್ಳಲ್ಲ. ಮೌನದಲ್ಲಿರುವ ಆಶೀರ್ವಾದ ಮಗು. ಈ ಕ್ಷಣದಲ್ಲಿ ಯಾವುದೇ ಶಬ್ದ ಬೇಡ. ಈ ಮೌನದಲ್ಲೇ ನಾನು ಕೆಲಸ ಮಾಡುತ್ತಿದ್ದೇನೆ. ನಿನ್ನ ಜೀವನದ ಗೊಂದಲಗಳನ್ನು ಸರಿಪಡಿಸುತ್ತಿದ್ದೇನೆ. ನಿನ್ನ ಮುಂದಿನ ದಾರಿಯನ್ನು ಸಿದ್ಧಪಡಿಸುತ್ತಿದ್ದೇನೆ. ನಿನಗೆ ಕಾಣದಂತೆ ನಿನ್ನ ಪರವಾಗಿ ನಾನು ಮಾತನಾಡುತ್ತಿದ್ದೇನೆ. ನಾಳೆ ನೀನು ಏಳುವಾಗ ನಿನ್ನ ಜೀವನ ಸಂಪೂರ್ಣ ಬದಲಾಗಿರುವುದಿಲ್ಲ, ಆದರೆ ನೀನು ಬದಲಾಗಿರುತ್ತೀಯ. ನಿನ್ನೊಳಗೆ ಸ್ವಲ್ಪ ಬೆಳಕು, ಸ್ವಲ್ಪ ಧೈರ್ಯ, ಸ್ವಲ್ಪ ನಂಬಿಕೆ, ಅದೇ ಸಾಕು, ಅದೇ ದೊಡ್ಡ ಆರಂಭ. ಮಗು, ಈಗ ಕಣ್ಣು ಮುಚ್ಚು. ಯಾವ ಪ್ರಾರ್ಥನೆಯೂ ಬೇಡ, ಯಾವ ಮಾತು ಬೇಡ. ನಾನು ಇಲ್ಲೇ ಇದ್ದೇನೆ ಅನ್ನೋ ಭಾವ ಸಾಕು. ನಿನ್ನ ಕನಸುಗಳನ್ನು ನಾನು ಕಾಪಾಡುತ್ತೇನೆ. ನಿನ್ನ ನಿದ್ರೆಯನ್ನು ನಾನು ಕಾಪಾಡುತ್ತೇನೆ. ಈ ರಾತ್ರಿ ನಿನ್ನದು, ರಾತ್ರಿಯ ಶಾಂತಿಯ ರಾತ್ರಿ. ಆತಂಕ ಬೇಡ ಮಗು, ಇಂದು ನೀನು ಸುರಕ್ಷಿತ. ಮಗು, ಈ ಕ್ಷಣ ನಿನ್ನ ಮನಸ್ಸು ಸ್ವಲ್ಪ ಹಗುರವಾಗಿದೆಯಾ? ಅದೇ ಸಾಯಿಬಾಬಾವರ ಸ್ಪರ್ಶ. ಈ ರಾತ್ರಿ ನೀನು ಮಲಗುವ ಮುಂಚೆ ಈ ಒಂದು ಮಾತು ನೆನಪಿಟ್ಟುಕೋ, ನೀನು ಒಬ್ಬಳೇ ಅಲ್ಲ ಅಥವಾ ಒಬ್ಬನೇ ಅಲ್ಲ. ನಿನ್ನ ನೋವು ಸಾಯಿಗೆ ಗೊತ್ತು, ನಿನ್ನ ಕಣ್ಣೀರು ಸಾಯಿಗೆ ಕಾಣಿಸುತ್ತೆ, ನಿನ್ನ ಪ್ರಾರ್ಥನೆ ಸಾಯಿಯ ಹೃದಯಕ್ಕೆ ತಲುಪಿದೆ. ಆತಂಕ ಬೇಡ ಮಗು, ನಾಳೆ ಹೊಸ ಬೆಳಕು ನಿನ್ನ ಕಾಯುತ್ತಿದೆ. ಈ ರೀತಿಯ ಶಾಂತಿ ತುಂಬಿದ ಸಾಯಿ ಸಂದೇಶಗಳು ನಿನಗೆ ಪ್ರತಿದಿನ ಸಿಗಬೇಕು ಅಂದರೆ ಈ ಚಿಕ್ಕ ಮನಸ್ಸಿನಿಂದ Subscribe ಮಾಡಿ. ಇದು ನಿನಗೆ ಒಂದು ಆಶೀರ್ವಾದದ ದಾರಿ. ಈ ವಿಡಿಯೋ ನಿನ್ನ ಮನಸ್ಸಿಗೆ ತಟ್ಟಿದರೆ ಒಬ್ಬರು ನೋವಿನಲ್ಲಿರುವವರಿಗೆ ಶೇರ್ ಮಾಡು, ಅದು ಸಾಯಿಯ ಸೇವೆ. ಈಗ ಕಣ್ಣು ಮುಚ್ಚು ಮಗು, ಶಾಂತವಾಗಿ ನಿದ್ರೆ ಮಾಡು. ಸಾಯಿ ನಿನ್ನ ಜೊತೆ ಇದ್ದಾರೆ. ಓಂ ಸಾಯಿರಾಮ್. ಎಲ್ಲರಿಗೂ ಶುಭರಾತ್ರಿ, ಶುಭವಾಗಲಿ ಸಾಯಿರಾಮ್.